ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಗೆಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಷ್ಟು ಸಾವಿರ ಹಣ ಜಮಾ ಆಗ್ತಿದೆ, ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರ್ತಕ್ಕಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೊಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಎಷ್ಟು ಕಂತು ಹಣ ಜಮಾ ಆಗತ್ತೆ, ಈಗಾಗಲೇ ಎಷ್ಟು ಕಂತು ಹಣ ಬಿಡುಗಡೆ ಆಗಿದೆ, ಈಗಾಗಲೇ ಗೌರಿ ಗಣೇಶ ಹಬ್ಬಕ್ಕೆ ಫಲಾನುಭವಿಗಳ ಖಾತೆಗಳಿಗೆ ಹಣ ಜಮಾ ಆಗ್ತಿದ್ಯಾ ಇಲ್ವಾ ಏನು ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಸಿಗುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. gruhalakshmi ಯೋಜನೆಯ ಅಪ್ಡೇಟ್ಸ್ ಗಳ ಕುರಿತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ಅಪ್ಡೇಟ್ಗಳು ಕೂಡ ಸಿಗುತ್ತೆ. ಈ ಒಂದು ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿ, ಎಲ್ಲೂ ಕೂಡ ಮಧ್ಯ ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಏನಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಅಥವಾ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಆದಷ್ಟು ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ಕೆಳಗಡೆ ಲೈಕ್ ಬಟನ್ ಹಾಗೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಲೈಕ್ ಮಾಡಿಬಿಟ್ಟು ಹಾಗೇನೆ ಸಬ್ಸ್ಕ್ರೈಬ್ ಕೂಡ ಆಗೋದನ್ನ ಮರಿಬೇಡಿ. ಹಾಗೇನೆ ಈಗಾಗಲೇ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಅಂಡ್ ಮೊದಲನೇದಾಗಿ ನಿಮಗೂ ಹಾಗೆ ನಿಮ್ಮ ಕುಟುಂಬದವರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈಗ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಗೃಹಲಕ್ಷ್ಮಿಯರಿಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ gruhalakshmi ಯೋಜನೆಯ ಹಣ ಎಷ್ಟು ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂದ್ರೆ ನೋಡಿ, ಈಗ ಗೃಹಲಕ್ಷ್ಮಿಯರಿಗೆ ಆಗಸ್ಟ್ ತಿಂಗಳಲ್ಲಿ ಅಂದ್ರೆ ಇದೇ ತಿಂಗಳಲ್ಲಿ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಸಂಜೆ ಆರು ಗಂಟೆಯಿಂದ ಕರೆಕ್ಟ್ ಆಗಿ ಗೃಹಲಕ್ಷ್ಮಿಯರಿಗೆ ಹಣ ಬಂದ್ಬಿಟ್ಟು ಜಮಾ ಆಗ್ಲಿಕ್ಕೆ ಶುರುವಾಯ್ತು. ಅದು ಯಾವ ಒಂದು ಕಂತಿನ ಹಣ ಅಂತಂದ್ರೆ gruhalakshmi yojane ಇಪ್ಪತ್ತೊಂದನೇ ಕಂತಿನ ಹಣ ಆದ್ರೆ ಜಮಾ ಆಗಿರುವಂತದ್ದು. ಅದಾದ್ಮೇಲೆ ಫಲಾನುಭವಿಗಳು ಗೃಹಲಕ್ಷ್ಮಿಯರು ಪ್ರತಿನಿತ್ಯ ಕೂಡ ವೇಟ್ ಮಾಡ್ತಾ ಇರುವಂತದ್ದು, ಯಾವಾಗ ಬರುತ್ತೆ ಹಣ ಅಂತ ಹೇಳ್ಬಿಟ್ಟು. ಇನ್ನೂ ಸಹ ನಿಮ್ಗೆ ಮೂರು ತಿಂಗಳ ಹಣ ಈಗ ಬ್ಯಾಲೆನ್ಸ್ ಇರುವಂತದ್ದು. ಮೇ ತಿಂಗಳ ಹಣ ಆಗಿರ್ಬೋದು ಅಥವಾ ಜೂನ್ ತಿಂಗಳ ಹಣ ಆಗಿರ್ಬೋದು ಅಥವಾ ಜುಲೈ ತಿಂಗಳ ಹಣ ಆಗಿರ್ಬೋದು. ಟೋಟಲ್ ಆಗಿ ಮೂರು ತಿಂಗಳ ಹಣ ನಿಮ್ಗೆ ಬಾಕಿ ಇದೆ ಅಲ್ವಾ? ಈ ಮೂರು ತಿಂಗಳ ಹಣ ಹಾಗಾದ್ರೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಒಟ್ಟಿಗೆ ನಾಲ್ಕು ಸಾವಿರ ಹಣ ಏನಾದ್ರು ಬರುತ್ತಾ ಅಥವಾ ಆರ್ ಸಾವಿರ ಹಣ ಏನಾದ್ರು ಬರುತ್ತಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಫಲಾನುಭವಿಗಳು ನೀವು ಒಂದ್ ಕಡೆ ವೇಟ್ ಮಾಡ್ತಿದ್ದೀರಾ ಅಂತಾನೆ ಹೇಳ್ಬೋದು. ಅಂಡ್ ನಾನು ಕೂಡ ನಿಮ್ಗೆ ಭರವಸೆಯನ್ನ ಕೊಟ್ಟಿದ್ದೆ, ಏನಂತ ಹೇಳಿದ್ರೆ ನಿಮ್ಗೆ ಆಗಸ್ಟ್ ತಿಂಗಳಲ್ಲಿ ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ ಒಂದು ನಾಲ್ಕು ಸಾವಿರ ಹಣ ಆದ್ರೂ ನಿಮ್ಮ ಒಂದು ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಹಣವನ್ನ ಬಿಡುಗಡೆ ಮಾಡ್ತಾರೆ, ಅದಾದ್ಮೇಲೆ ಮತ್ತೆ ಗೌರಿ ಗಣೇಶ ಹಬ್ಬ ಕೂಡ ಬರ್ತಾ ಇರೋದ್ರಿಂದ ಸೊ ಗೌರಿ ಗಣೇಶ ಹಬ್ಬಕ್ಕೂ ಕೂಡ ಹಣವನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಸಾಕಷ್ಟು ಕಡೆ ಒಂದಿಷ್ಟು ನ್ಯೂಸಸ್ ಕೂಡ ವೈರಲ್ ಆಗ್ತಾ ಇರುವಂತದ್ದು, ಒಂದಿಷ್ಟು ವಿಡಿಯೋಸ್ ಕೂಡ ವೈರಲ್ ಆಗ್ತಿರುವಂತದ್ದು. ನಾನು ಕೂಡ ಕೆಲವೊಂದಿಷ್ಟು ವಿಡಿಯೋಗಳನ್ನ ಕೂಡ ವಾಚ್ ಮಾಡಿದೀನಿ. ಹೌದಾ, ಗೃಹಲಕ್ಷ್ಮಿಯರಿಗೆ gruhalakshmi ಯೋಜನೆಯಿಂದ ನಾಲ್ಕು ಸಾವಿರ ಹಣ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತಂತೆ ಹೌದಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ಹಾಗೇನೆ ಆರ್ ಸಾವಿರ ಹಣ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ರು. ಮೊದಲಿಗೆ ನೋಡಿ, ಗೌರಿ ಗಣೇಶ ಹಬ್ಬಕ್ಕೆ ಹಣವನ್ನ ಬಿಡುಗಡೆ ಮಾಡ್ತೀವಿ, ಮಹಿಳೆಯರ ಖಾತೆಗಳಿಗೆ ಜಮವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದನೇ ಒಂದು ಲೇಟೆಸ್ಟ್ ಆಗಿ ಒಂದು ಅಪ್ಡೇಟ್ ಬಂದಿರುವಂತದ್ದು. ಬಟ್ ನಿಮ್ಗೆ ಗೌರಿ ಗಣೇಶ ಹಬ್ಬಕ್ಕೆ ಅಂದ್ರೆ ಈಗಾಗ್ಲೇನೆ ಹಬ್ಬ ಬಂದು ಸ್ಟಾರ್ಟ್ ಆಗಿರುವಂತದ್ದು. ಹಬ್ಬದ ಪ್ರಯುಕ್ತ ಅಂತ ಹೇಳಿ ನಾಳೆನಾದ್ರೂ ಆಗಿರ್ಬೋದು, ಇಲ್ಲ ಅಂತಂದ್ರೆ ಇವತ್ತು ಸಂಜೆಗೋ, ಇಲ್ಲ ಅಂತಂದ್ರೆ ನಾಡಿದ್ದಾದ್ರೂ ಆಗಿರ್ಬೋದು, ನಿಮ್ಗೆ ಜಮಾ ಆಗುವಂತದ್ದು ಕೇವಲ ಎರಡ್ ಸಾವಿರ ರೂಪಾಯಿ ಹಣ ಮಾತ್ರ ಆಗಿರುತ್ತೆ. ನಾನ್ ಮತ್ತೆ ಮತ್ತೆ ನಿಮ್ಗೆ ಹೇಳ್ತಾನೆ ಇದ್ದೀನಿ, ಗೃಹಲಕ್ಷ್ಮಿಯರಿಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಿಮ್ಗೆ ಕೇವಲ ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ. ಅದು ಸಹ ಇಪ್ಪತ್ತೆರಡನೇ ಕಂತಿನ ಹಣ ಆಗಿರುತ್ತೆ. ಇಪ್ಪತ್ತೆರಡನೇ ಕಂತಿನ ಹಣ ಅಂತಂದ್ರೆ ಮೇ ತಿಂಗಳ ಹಣ ಆಗಿರುತ್ತೆ. ನಿಮ್ಗೆ ಯಾವುದೇ ತರಹದ ನಾಲ್ಕು ಸಾವಿರ ಹಣ ಆಗಿರ್ಬೋದು ಅಥವಾ ಆರ್ ಸಾವಿರ ಹಣ ಆಗಿರ್ಬೋದು, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಯಾರಿಗೂ ಕೂಡ ಜಮಾ ಮಾಡ್ತಾ ಇಲ್ಲ, ಓಕೆನಾ? ಇದ್ರ ಬಗ್ಗೆ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರ್ತಕ್ಕಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಉಡುಪಿಯಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದಂತಹ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ಈಗಾಗಲೇ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಹಣವನ್ನ ನಾವು ಜಮಾ ಮಾಡಿದೀವಿ. ಅದರಿಂದ ಸಾಕಷ್ಟು ಮಹಿಳೆಯರಿಗೆ ತುಂಬಾನೇ ಅನುಕೂಲ ಕೂಡ ಆಗಿದೆ. ಅಂಡ್ ನಮ್ಗೆ ಗೌರಿ ಗಣೇಶ ಹಬ್ಬಕ್ಕೂ ಕೂಡ ಮತ್ತೆ ಎರಡೆರಡು ಸಾವಿರ ರೂಪಾಯಿ ಹಣವನ್ನ ಗೃಹಲಕ್ಷ್ಮಿಯರಿಗೆ ಮಹಿಳೆಯರಿಗೆ ಕೊಡಬೇಕು, ಜಮಾ ಮಾಡಬೇಕು ಅನ್ನೋಂಥ ಆಸೆ ನಮ್ಗೆ ಇದೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿರುವಂತದ್ದು. ಬಟ್ ಹಬ್ಬ ಕೂಡ ಸ್ಟಾರ್ಟ್ ಆಯ್ತು, ಆದ್ರೆ ಇದುವರೆಗೂ ಕೂಡ ಗೃಹಲಕ್ಷ್ಮಿಯರಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಏನಿದೆ ಅದು ಇನ್ನೂ ಕೂಡ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಗೆ ಗೌರಿ ಗಣೇಶ ಹಬ್ಬಕ್ಕೆ ಏನಿದೆಯಲ್ಲ ಓನ್ಲಿ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಮಾತ್ರ ಇಲ್ಲಿ ಜಮಾ ಮಾಡುವಂತದ್ದು. ಅದ್ರ ಜೊತೆಗೆ ಏನಂತಂದ್ರೆ ಸಾಕಷ್ಟು ಜನ ಫಲಾನುಭವಿಗಳು ಕೇಳ್ತಾ ಇದ್ದಾರೆ, ಈಗಾಗಲೇ ಹಾಗಾದ್ರೆ ಎಷ್ಟು ಜನ ಫಲಾನುಭವಿಗಳಿಗೆ ಬಂದಿದೆ ಇಪ್ಪತ್ತೆರಡನೇ ಕಂತು ಅಂತ ಹೇಳ್ಬಿಟ್ಟು. ನೋಡಿ, ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಫಲಾನುಭವಿಗಳು ಅರ್ಹರಿರುವಂತದ್ದು ಈ ಒಂದು gruhalakshmi ಯೋಜನೆಯ ಹಣವನ್ನ ಪಡ್ಕೊಳ್ಳಿಕ್ಕೆ. ಇದುವರೆಗೂ ಕೂಡ ಸರ್ಕಾರದ ಕಡೆಯಿಂದ ಹಣವನ್ನ ಬಿಡುಗಡೆ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಯಾವ ಒಂದು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೂ ಕೂಡ ಹಣ ಬಂದ್ಬಿಟ್ಟು ಜಮಾ ಆಗಿಲ್ಲ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತಹ ಮಾಹಿತಿನೇ ಏನಂತಂದ್ರೆ, ಒಂದು ಸಾರಿ ಹಣ ಏನಾದ್ರೂ ಬಿಡುಗಡೆ ಆಗಿದ್ದಾದ್ಮೇಲೆ ಅಟ್ಲೀಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಆದ್ರೂ ಟೈಮ್ ಅನ್ನ ತಗೊಂಡೇ ತಗೋತಾರೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಮಾಡೋದಿಕ್ಕೆ. ಹಾಗಾಗಿ ನೀವು ಇನ್ನೂ ಸಹ ಫಲಾನುಭವಿಗಳು ವೇಟ್ ಮಾಡ್ಬೇಕಾಗತ್ತೆ. ಇನ್ನು ಇವತ್ತು ತಾನೇ ಹಬ್ಬ ಸ್ಟಾರ್ಟ್ ಆಗಿರೋದ್ರಿಂದ, ಗೌರಿ ಗಣೇಶ ಹಬ್ಬ ಸ್ಟಾರ್ಟ್ ಆಗಿರೋದ್ರಿಂದ ನಿಮ್ಗೆ ಯಾವ ರೀತಿಯಾಗಿ ಒಂದು ಪ್ರೊಸೆಸ್ ನಡೆಯುತ್ತೆ ಅಂತಂದ್ರೆ, ಹಬ್ಬದ ದಿನ ಆಗಿರ್ಬೋದು ಅಥವಾ ನೆಕ್ಸ್ಟ್ ಡೇ ಆಗಿರ್ಬೋದು, gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಬಂದ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಫಲಾನುಭವಿಗಳು ಎಲ್ಲರೂ ಕೂಡ ಒಂದು ನಿರೀಕ್ಷೆಯನ್ನ ಕೂಡ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರೋದ್ರಿಂದ ಎಲ್ಲರಲ್ಲೂ ಕೂಡ ಒಂದು ನಿರೀಕ್ಷೆ ಅನ್ನೋದು ಇದ್ದೇ ಇದೆ, ಇಪ್ಪತ್ತೆರಡನೇ ಕಂತಿನ gruhalakshmi ಯೋಜನೆಯ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲಾ ಫಲಾನುಭವಿಗಳು ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗುತ್ತೆ. ಜೊತೆಗೆ ಈಗಾಗಲೇ ಯಾವೆಲ್ಲ ಜಿಲ್ಲೆಯ ಫಲಾನುಭವಿಗಳಿಗೆ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿದೆ ಅಂತ ಕೂಡ ಕೇಳ್ತಾ ಇದ್ದಾರೆ. ನೋಡಿ, ಇಪ್ಪತ್ತೊಂದನೇ ಕಂತಿನ ಹಣ ಏನಿದೆ ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಡುಗಡೆ ಆಯ್ತು. ಆವತ್ತಿಂದನೂ ಇವತ್ತಿನವರೆಗೂ ಕೂಡ ಒಂದಿಷ್ಟು ಕೆಲವಿಷ್ಟು ಫಲಾನುಭವಿಗಳಿಗೆ ಇನ್ನೂ ಕೂಡ ಪೆಂಡಿಂಗ್ ಇರುವಂತದ್ದು. ಕೆಲವರಿಗೆ ನಿನ್ನೆ ಕೂಡ ಬಂದಿದೆ, ಇವತ್ತು ಕೂಡ ಬರ್ತಾ ಇದೆ. ಹಾಗೇನೆ ಎಲ್ರಿಗೂ ಕವರ್ ಅಪ್ ಆಗೋವರೆಗೂ ಎಲ್ರಿಗೂ ಕೂಡ ಹಣ ಜಮಾ ಆಗ್ತಾನೆ ಇರುತ್ತೆ. ಹಾಗೇನೆ ನೀವು ಒಂದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡ್ಬಿಡಿ. ನಾನು ಸಾಕಷ್ಟು ವಿಡಿಯೋದಲ್ಲಿ ರೀಸೆಂಟ್ ವಿಡಿಯೋಗಳಲ್ಲಿ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತಾನೆ ಇದ್ದೀನಿ. ಒಂದು ಸಾರಿ ಹಣವನ್ನೇನಾದ್ರೂ ಬಿಡುಗಡೆ ಮಾಡಿದ್ದಾರೆ ಅಂತಂದ್ರೆ ಎಷ್ಟು ಫಲಾನುಭವಿಗಳು gruhalakshmi ಯೋಜನೆಗೆ ಅರ್ಹರಿರ್ತಾರೆ ನೋಡಿ, ಎಲ್ರಿಗೂ ಕೂಡ ಒಂದೇ ಸಾರಿ ಹಣವನ್ನ ಬಿಡುಗಡೆ ಮಾಡ್ತಾರೆ. ಅದಾದ್ಮೇಲೆ ಪ್ರತಿಯೊಂದು ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ಪ್ರತಿನಿತ್ಯ ಇಲ್ಲಿ ಬಂದ್ಬಿಟ್ಟು ಹಣ ಜಮಾ ಆಗ್ತಾ ಹೋಗುತ್ತೆ. ಈಗ ನೋಡಿ, ಒಂದಿಷ್ಟು ಜಿಲ್ಲೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಇದೇ ಒಂದು ಜಿಲ್ಲೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲೂ ಸಹ ಈ ಒಂದು ಹಣವನ್ನ ಜಮಾ ಮಾಡೋದಿಲ್ಲ. ಅಂಡ್ ಕೆಲವೊಂದಿಷ್ಟು ಕಡೆ ಹೇಳ್ತಾರೆ ಕೇವಲ ಹನ್ನೆರಡು ಜಿಲ್ಲೆಗಳಿಗೆ ಮಾತ್ರ ಅಂತ ಹೇಳ್ಬಿಟ್ಟು. ಒಂದು ಹನ್ನೆರಡು ಜಿಲ್ಲೆಗಳ ಹೆಸರಾಗಿರ್ಬೋದು, ಇನ್ನ ಕೆಲವೊಂದಿಷ್ಟು ಇಪ್ಪತ್ತು ಜಿಲ್ಲೆಗಳಿಗೂ ಕೂಡ ಅಂತ ಹೇಳ್ತಾರೆ. ಬಟ್ ಈ ಒಂದು ಪ್ರೊಸೆಸ್ ಬಂದ್ಬಿಟ್ಟು ಯಾವುದು ಕೂಡ ಈ ರೀತಿಯಾಗಿ ಇರೋದಿಲ್ಲ. ಅದೊಂದನ್ನ ನೀವೆಲ್ಲರೂ ಕೂಡ ಕ್ಲಿಯರ್ ಆಗಿ ತಿಳ್ಕೊಂಡ್ಬಿಡಿ, ಕ್ಲಿಯರ್ ಆಗಿ ಅಪ್ಡೇಟ್ ಅನ್ನ ತಿಳ್ಕೊಂಡ್ಬಿಡಿ. ಜೊತೆಗೆ ನೋಡಿ, ಈ ಒಂದು ಗೌರಿ ಗಣೇಶ ಹಬ್ಬಕ್ಕೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬಂದ್ಬಿಟ್ಟು ಜಮಾ ಆಗುತ್ತೆ. ಹಾಗಾದ್ರೆ ಎಷ್ಟು ಹಣ ಜಮಾ ಆಗುತ್ತೆ ಅಂತಂದ್ರೆ ಕೇವಲ ಇಪ್ಪತ್ತೆರಡನೇ ಕಂತಿನ gruhalakshmi ಯೋಜನೆಯ ಹಣ ಬಿಡುಗಡೆ ಆದ್ಮೇಲೆ ಇಮಿಡಿಯೇಟ್ ಆಗಿ ನಾನು ನಿಮ್ಗೆ ಅಪ್ಡೇಟ್ ಅನ್ನ ಮಾಡಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಒನ್ಸ್ ಹಣ ಏನಾದ್ರೂ ಬಿಡುಗಡೆ ಆಯ್ತು ಅಂತಂದ್ರೆ ನಮ್ಗೆ ಅದು ಗೊತ್ತಾಗುತ್ತೆ. ನಾನು ಒಂದು ಲೈವ್ ಪ್ರೂಫ್ ಮೂಲಕನೇ ನಿಮ್ಗೆ ಅಕೌಂಟಿಗೆ ಬಂದಿದ್ಯಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಅನ್ನ ತೋರಿಸಿ ನಾನು ನಿಮ್ಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ ಸದ್ಯಕ್ಕಂತೂ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಏನಿದೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆಗುವಂತಹ ಎಲ್ಲ ಸಾಧ್ಯತೆಗಳು ಹಾಗೇನೆ ಒಂದು ನಿರೀಕ್ಷೆ ಅನ್ನುವಂಥದ್ದು ಇರುವಂತದ್ದು. ನಾನ್ ನಿಮ್ಗೆ ಬಿಡುಗಡೆ ಆಗಿದ ತಕ್ಷಣ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಜೊತೆಗೆ gruhalakshmi ಯೋಜನೆಯ ಕುರಿತು ಪ್ರತಿನಿತ್ಯನೂ ಸಹ ನಮ್ಮ ಒಂದು ಚಾನೆಲ್ ನಲ್ಲಿ ಪ್ರತಿನಿತ್ಯ ಕೂಡ ಬೆಳಗ್ಗೆ ಒಂದು ವಿಡಿಯೋನ ಅಪ್ಡೇಟ್ ಮಾಡೇ ಮಾಡ್ತೀವಿ. ನಿಮ್ಗೆ gruhalakshmi ಯೋಜನೆಯ ಕುರಿತು ಏನಾದ್ರೂ ಒಂದು ಅಫಿಷಿಯಲ್ ಆಗಿ ಅಪ್ಡೇಟ್ಸ್ಗಳು ಬಂದ್ರೆ ಅಫಿಷಿಯಲ್ ಅಪ್ಡೇಟ್ಗಳ ಕುರಿತು ಕೂಡ ಅಪ್ಡೇಟ್ ಅನ್ನ ಮಾಡ್ತಾ ಇರ್ತೀವಿ. ಎಲ್ಲಾ ಫಲಾನುಭವಿಗಳು ಇನ್ನೂ ಕೂಡ ನಮ್ಗೆ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದೀರಾ. ಆ ಒಂದು ಕಮೆಂಟ್ಸ್ ಗಳನ್ನ ನೋಡಿ ಅದರ ರಿಲೇಟೆಡ್ ಒಂದು ಅಪ್ಡೇಟ್ ಗಳನ್ನ ಮಾಡ್ತೀವಿ. ನೋಡಿ, ಕೆಲವೊಂದಿಷ್ಟು ಮಹಿಳೆಯರಿಗೆ ನಾವು ಮಾಡುವಂತಹ ಕಂಟೆಂಟ್ ಏನಿದೆ, ನಾವು ಮಾಡುವಂತಹ ವಿಡಿಯೋಸ್ ಏನಿದೆ, ನಿಮ್ಗಳಿಗೆ ಇವರು ಹೇಳೋದನ್ನೇ ರಿಪೀಟೆಡ್ ಆಗಿ ಹೇಳ್ತಿದ್ದಾರೆ, ಮತ್ತೆ ಮತ್ತೆ ಹೇಳ್ತಿದ್ದಾರೆ ಅಂತ ಅನಿಸ್ಬೋದು. ಆದ್ರೆ ಕೆಲವೊಂದಿಷ್ಟು ಮಹಿಳೆಯರು ಏನ್ ಕಮೆಂಟ್ಸ್ ಅನ್ನ ಮಾಡ್ತಾರೆ ಅಂತಂದ್ರೆ, ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಗ್ಲಿ ಆಗದೆ ಇರ್ಲಿ, ನೀವು ಪ್ರತಿನಿತ್ಯನೂ ಕೂಡ ನಮ್ಗೆ gruhalakshmi ಯೋಜನೆಯ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇರಿ. ನೀವು ಒಂದು ಅಪ್ಡೇಟ್ಸ್ ಗಳನ್ನ ನಮ್ಗೆ ಕೊಡ್ತಾ ಇದ್ರೆ ನಮ್ಗೊಂದು ಧೈರ್ಯ ಇರುತ್ತೆ, ಹಣ ಬರುತ್ತೆ, ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಸಾಕಷ್ಟು ಮಹಿಳೆಯರು ಕಮೆಂಟ್ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಕೆಲವೊಂದಿಷ್ಟು ಜನ ಫಲಾನುಭವಿಗಳು ಬೇಜಾರ್ ಮಾಡ್ಕೋತೀರಾ, ಯಾವಾಗ ನೋಡಿದ್ರು ಒಂದೇ ಇನ್ಫಾರ್ಮೇಶನ್ ಅನ್ನ ಹೇಳ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು. ನಾನು ಹೊಸದಾಗಿ ಇನ್ಫಾರ್ಮೇಶನ್ ಬರ್ಲಿಲ್ಲ ಅಂತಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದ ಏನಾದ್ರೂ ಸ್ಪಷ್ಟನೆ ಬಂದಾಗ ಅಥವಾ ಸರ್ಕಾರದ ಕಡೆಯಿಂದ ಏನಾದ್ರೂ ಮಾಹಿತಿ ಬಂದಾಗ, ಫಲಾನುಭವಿಗಳ ಖಾತೆಗಳಿಗೆ gruhalakshmi ಯೋಜನೆಯ ಹಣ ಬಂದಾಗ ಎಲ್ಲಾ ಟೈಮಲ್ಲೂ ಕೂಡ ನಾನು ಪ್ರತಿನಿತ್ಯ ಕೂಡ ವಿಡಿಯೋಸ್ ಅನ್ನ ಮಾಡ್ತಾನೆ ಇರ್ತೀನಿ. ನಿಮ್ ಜೊತೆ ವಿಡಿಯೋಸ್ನ ಮತ್ತೆ ಇನ್ಫಾರ್ಮೇಶನ್ ಅನ್ನ ಹಂಚ್ಕೋತಾನೆ ಇರ್ತೀನಿ. ನಿಮ್ಮ ಒಂದು ಸಪೋರ್ಟ್ ಇತ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ನಾನು ಪ್ರತಿನಿತ್ಯದ ಅಪ್ಡೇಟ್ಸ್ ಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಕೆಳಗಡೆ ಲೈಕು ಮತ್ತೆ ಸಬ್ಸ್ಕ್ರೈಬ್ ಬಟನ್ ಕಾಣಿಸ್ತಾ ಇರುತ್ತೆ, ಲೈಕು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿನಿತ್ಯ ಕೂಡ ವಿಡಿಯೋನ ವಾಚ್ ಮಾಡ್ತಾ ಇರಿ. ಇದು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಸ್ವಲ್ಪ ಆದ್ರೂ ಯೂಸ್ಫುಲ್ ಆಗಿದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡ್ಬಿಟ್ಟು ಇದೇ ರೀತಿಯಾದ ಪ್ರತಿನಿತ್ಯದ ಅಪ್ಡೇಟ್ಸ್ಗಳನ್ನ ಪಡ್ಕೊಳ್ಳೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.